ಸುಮ್ಮನೆ ಅವ್ರ ಹೆಸರು ಇವ್ರ ಹೆಸರು ಇಷ್ಟಿಸ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು 3-4 ಒಂದ್ ಹತ್ತತ್ರ 6 ತಿಂಗಳವರೆಗೂ ನಮ್ಮ ಬಾಸ್ ಹೆಸರು ಚೆನ್ನಾಗಿ ಬಳಸ್ಕೊಂಡಾರೆ ಎಲ್ಲಾರು. ಬಳಸ್ಕೊಂಡು ಏನ್
ಈಗ lawyer jagadish ಅವರು ಏನ್ ಮಾತಾಡ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ ಎಲ್ಲ ನಿಮಗೂ ಕೂಡ ಗೊತ್ತಿದೆ, ಏನ್ ಅನ್ಸ್ತಾ ಇದೆ ಸ್ವಾಮಿ?
ತೊಂದ್ರೆ? ನಾವು ಅವ್ರ ಬಗ್ಗೆ ನಮ್ ಬಾಸ್ ಕೇಸ್ ತಗೋತಾರೆ ಅಂತ ನಾವು ಖುಷಿಯಾಗಿದ್ವಿ.
ಹಾ.
ಅವ್ರು ಬಿಗ್ ಬಾಸ್ ಹೋಗ್ಬೇಕಾದ್ರೆ ನಾವು ಸಪೋರ್ಟ್ ಮಾಡಿದ್ವಿ. ನಾವು ಬಿಗ್ ಬಾಸ್ ಹೋಗಿ ಗೆದ್ದು ಬರ್ಲಿ, ನಮ್ಮ ಲಾಯರು ನಮ್ಮ ಬಾಸ್ನ ಬಿಡಿಸ್ತಾರೆ ಅಂತ ನಾವು ಒಂದು ಖುಷಿಯಾಗಿದ್ದು.
ಹ್ಮ್
ಆಮೇಲೆ ಆ ಅಪ್ಪ ಹೊರಗಡೆ ಬಂದ್ಮೇಲೆ ಮಾತಾಡ್ತಾ ಇರೋದು ನೋಡಿದ್ರೆ ನಮಗೂ ಅವ್ರ ಬಗ್ಗೆ ಏನ್ ಮಾತಾಡೋಕೆ ಇಷ್ಟನೇ ಇಲ್ಲ.
ಹ್ಮ್ ಹ್ಮ್
ಅವ್ರ ಪಾಡಿಗೆ ಅವ್ರು ಏನಾರ ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ನಮ್ಮ ಬಾಸ್ ಯಾವತ್ತಿದ್ರು ಬಾಸ್.
ಅಲ್ಲ, ಈಗ ಒಂದ್ ಹೇಳ್ತಾ ಇರೋದು ವಾಟ್ಸ್ಆಪ್ ಗ್ರೂಪ್ಗಳಿದೆ 70,000 ಅದು ಇದು ಆರ್ಮಿಗಳು ನಿಂತ್ಕೊಂಡು ನಡೀತಾ ಇರೋದು, ಎಲ್ಲರಿಗೂ ದುಡ್ಡು ಕೊಡ್ತಾನೆ, ಹಾಗೆ ಹೀಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ.
ಸುಮ್ಮನೆ ಆರ್ಮಿಗಳು ಇಟ್ಕೊಂಡು ಅವ್ರು ಏನಾರ ಇಲ್ಲಿ ಕರ್ನಾಟಕ ಏನಾರ ಕೊಂಡ್ಕೋಬೇಕು ಅಂತ ಇದಾರೆ ಸ್ವಾಮಿ ಡಿ ಬಾಸ್.
ಹಾ.
ಅವ್ರ ಪಾಡಿಗೆ ಅವ್ರು ಫಿಲಮ್ ಮಾಡ್ತಾ ಇದ್ದಾರೆ, ಅಭಿಮಾನಿಗಳಿದ್ದಾರೆ, ಜೀವನ ನಡ್ಕೋತಿದೆ. ಏನೋ ಒಂದು ಸಮಸ್ಯೆ ಆಗಿದೆ, ಆ ಸಮಸ್ಯೆ ಬಗ್ಗೆ ಏನೋ ಕೋರ್ಟ್ ಇದೆ, ಕಾನೂನು ಅಂತ ಇದೆ, ಅದರಲ್ಲಿ ತೀರ್ಮಾನ ಆಗುತ್ತೆ.
ಹ್ಮ್ ಹ್ಮ್
ತಪ್ಪಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಹ್ಮ್.
ಏನಂತ ನೋಡ್ಬೇಕು, ಅದ್ರ ಬಗ್ಗೆ ಇನ್ನ ಕಾಯ್ದು ನೋಡ್ಬೇಕು. ಇನ್ನ ಕೇಸ್ ಬಗ್ಗೆ ಇನ್ನ ಯಾರಿಗೂ ಗೊತ್ತಿಲ್ಲ.
ಹಾ ಸರ್.
ಅದ್ರ ಬಗ್ಗೆ ತಿಳುವಳಿಕೆ ಬಂದ್ಮೇಲೆ ಎಲ್ಲರೂ ಮಾತಾಡ್ಬೇಕು.
ಓಕೆ.
ಏನು ಗೊತ್ತಿಲ್ದಲೆ ಸುಮ್ಮನೆ ಮಾತಾಡೋದು ತಪ್ಪು.
ಹ್ಮ್ ಹ್ಮ್.
ಅವ್ರು ನಾವು ಕಣ್ಣಾರೆ ನೋಡಿದೀವಿ, ಅವ್ರ ಮನೆ ತಕ ಹೋಗಿ ನಾವು ನಿಂತ್ಕೊಂಡು ಅವ್ರ ಬರ್ತಡೇ ಟೈಮಲ್ಲಿ ನಾವು ಅಲ್ಲಿ ಹೋಗಿ ಕೆಲಸಗಳು ಮಾಡಿದೀವಿ. ಅಂದ್ರೆ ಬಂದಿರೋ ಜನಗಳಿಗೆ ಹಾಕ್ತಾರಲ್ಲ ಅನ್ನ ಸ್ವಾಮಿ, ಅದನ್ನ ಅವರು ಯಾರು ಹಾಕಲ್ಲ ಸರ್ ಬರ್ತಡೇ ಟೈಮಲ್ಲಿ.
ಗೊತ್ತಾಯ್ತು.
ನಾವು ಎಷ್ಟೋ ಸರಿ ಹೋಗಿ ನೋಡಿದೀವಿ. ನಾವು ಅವ್ರ ಬಗ್ಗೆ ಮಾಡೋ ಕೆಲಸಗಳನ್ನ ನೋಡ್ಕೊಂಡು ನಾವು ಆಟೋದಲ್ಲಿ ಬರೋ ಪ್ರಯಾಣಿಕರ ಬಗ್ಗೆ ಡಿ ಬಾಸ್ ಅದು ಕೇಳಿದಾಗ ಅವ್ರ ಖುಷಿಯಿಂದ ಒಂದ್ ಸ್ವಲ್ಪ 10 ರೂಪಾಯಿ ಕಮ್ಮಿ ಇಲ್ಲ ಅವ್ರ ಖುಷಿಯಿಂದ ಬಿಟ್ಟೆ ಬಿಟ್ಟು ಹಂಗೆ ಕಳ್ಸಿರ್ತೀವಿ ಒಂದೊಂದು ಟೈಮ್.
ಹ್ಮ್ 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 ಹ್ಮ್
ನಾವು ಡಿ ಬಾಸ್ ಕಡೆಯಿಂದ ಸಪೋರ್ಟ್. ಇವಾಗ ಸ್ವಲ್ಪ ಜನ ಕೇಳ್ತಾರೆ, ಏನಕ್ಕೆ ಸಪೋರ್ಟ್ ಮಾಡ್ತೀರಾ ಅವ್ರಿಗೆ, ಏನಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ.
ಹ್ಮ್
ಇವಾಗ ನಮ್ಮ ಅಪ್ಪ ಅಮ್ಮನೂ ಏನಾದ್ರು ತಪ್ಪು ಮಾಡಿದ್ರೆ ನಾವು ಆ ಥರ ಬಿಡಕ್ಕೆ ನಾವು ಆ ಸ್ಥಾನದಲ್ಲಿ ಇಟ್ಟಿದ್ದೀವಿ ನಮ್ಮ ಬಾಸ್ನ.
ಹ್ಮ್ ಹ್ಮ್
ಅಪ್ಪ ಅಮ್ಮ ಏನಿದ್ದಾರೆ ಆ ಸ್ಥಾನದಲ್ಲಿ ಅವ್ರನ್ನ ಇಟ್ಟಿದ್ದೀವಿ. ನಾವು ಒಳ್ಳೆ ಕೆಲಸ ನಮ್ಮ ಊರುಗಳಿಗೆ ಬಂದು ದೇವಸ್ಥಾನಗಳಿಗೆಲ್ಲ ಕಾಸು ಕೊಟ್ಟಿದ್ದಾರೆ ಅವರು
ಹ್ಮ್. ಯಾವ ಊರಿಗೆ?
ವಾಸಲ್ಲಿ.
ಓಕೆ, ಈಗ lawyer jagadish ಅವರು ದಿನಕ್ಕೊಂದೊಂದು ಅಂದ್ರೆ ಪ್ರಚಾರಕ್ಕೋಸ್ಕರ ಆತರ ಮಾಡ್ತಾ ಇದ್ದಾರೆ ಅನ್ಸುತ್ತಾ, ಅಥವಾ ಏನ್ ಈಗ ನೋಡಿ ಮೊನ್ನೆ ಒಂದ್ ಹೇಳಿಕೆ ಕೊಟ್ರು, ಏನೋ 24 ಗಂಟೆಯಲ್ಲಿ 10,000 ಕಾಲ್ ಬಂದಿತ್ತು, ಈಗ 3 ದಿನಕ್ಕೆ 50,000 ಕಾಲ್ ಬಂದಿದೆ, ನನ್ಗೆ ಮೆಸೇಜ್ಗಳು ಬಂದಿದೆ, ನಾವೆಲ್ಲ ನಮ್ ಟೀಮ್ ಇದೆ, ಅದನ್ನೆಲ್ಲ ಬ್ಯಾಕಪ್ ಮಾಡ್ಕೊಂಡಿದೀವಿ.
ಹೌದು, 100%. ಸರ್, ಅವು ಎಲ್ಲ ಕಾಲ್ಸ್ ಬಂದಿದ್ರೆ ಅವ್ರ ಕಾನೂನು ಮುಖಾಂತರ ಏನ್ ಮಾಡಿದ್ರು ಅಂತ ಅದನ್ನ ಮಾಡ್ತೀವಿ. ಡಿ ಬಾಸ್ ಅಭಿಮಾನಿಗಳು ಆ ಥರ ತಪ್ಪು ಮಾಡಿದ್ರೆ ಅವ್ರಿಗೆ ಏನಾಗುತ್ತೆ ಆ ಥರ ಆಗುತ್ತೆ. ನಮ್ ಡಿ ಬಾಸ್ ನಾವೇ ಸರ್ ಇವತ್ತು ನೋಡ್ತಿದ್ವಲ್ಲ, ನಾವು ಯಾರ ಬಗ್ಗೆನೂ ಕೆಟ್ಟ ಮಾತಾಡ್ತಿಲ್ಲ, ಯಾರ ಬಗ್ಗೆನೂ ಏನೂ ಹೇಳ್ತಾ ಇಲ್ಲ. ನಮ್ಮ ಬಾಸ್ ನೋವಲ್ಲಿದ್ದಾರೆ, ನಾವು ಒಂದ್ ಸ್ವಲ್ಪ ಬೇಜಾರಲ್ಲಿದ್ವಿ ಅಷ್ಟೇ. ಅವ್ರು ಬೇಗ ಹುಷಾರಾಗಿ ಬರೋದೇ ನಮ್ಗೆ ಅಷ್ಟಿಷ್ಟ. ಅದ್ ಬಿಟ್ಟು ಏನು ಬೇಕೇ ಇಲ್ಲ ಸರ್. ಅವ್ರ ಬಿಸ್ನೆಸ್ ಎಷ್ಟಾದ್ರು ವಿಡಿಯೋ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಮಗೆ ತಲೆ ಕೆಡ್ಸ್ಕೊಳಂಗಿಲ್ಲ. ಅವ್ರು ಏನೇನ್ ಮಾಡ್ಕೊಂತಾರೆ ಎಲ್ಲ ಮಾಡ್ಕೊಳ್ಳಿ ಸರಿ. ಅವ್ರು ಏನೇ ಮಾಡಿದ್ರು ಸಾಕ್ಷಿ ಸಮೇತ ಪ್ರೂಫ್ ಅಲ್ಲಿ ಕೊಟ್ರೆ ಜನಗಳಿಗೆ ಗೊತ್ತಾಗುತ್ತೆ. ಇವಾಗ ಇಷ್ಟಿಸ್ಕೊಂಡ ನ್ಯೂಸ್ ಅವರು ನಿಮ್ ಬಗ್ಗೆ ಹೇಳಿ ಎಲ್ಲರ ಬಗ್ಗೆ ಹೇಳ್ತಾ ಇದ್ರು, ಅದು ಏನಂತ ಗೊತ್ತಾಯ್ತು ಚಾರ್ಜ್ ಬಂದ್ಮೇಲೆ. ಅದಕ್ಕೋಸ್ಕರ ಎಲ್ಲ ಸಾಕ್ಷಿ ಸಮೇತ ಕೊಟ್ರೇನೆ ಸತ್ಯ ಅಂತ ಗೊತ್ತಾಗೋದು, ಅಲ್ಲಿವರೆಗೂ ಏನು ಗೊತ್ತಾಗಲ್ಲ ಸರ್.
ಓಕೆ, ನಿನ್ನೆ ವಿಡಿಯೋ ಮಾಡಿದ್ರಲ್ಲಿ lawyer jagadish ಅವರು ಒಂದು ಹೇಳಿಕೆ ಕೊಡ್ತಾರೆ, ಏನಂತ ಅಂದ್ರೆ ಸ್ವಾಮಿಗಳೇ, ಇದು ಇದೇ ತರನೇ ಅಜಿತ್ ಹನುಮಕ್ಕನವ್ರಿಗೂ ಹಿಂಗೆ ತೊಂದರೆ ಕೊಟ್ಟಿರ್ಬೋದು, ಪ್ರಥಮ್ಗೂ ಹಿಂಗೆ ತೊಂದರೆ ಕೊಟ್ಟಿರ್ಬೋದು, ಮತ್ತೆ HD ಕುಮಾರಸ್ವಾಮಿಗೂ ಹಿಂಗೆ ತೊಂದರೆ ಕೊಟ್ಟಿರ್ಬೋದು, ನನ್ಗೂ ಹಂಗೆ ತೊಂದರೆ ಕೊಡೋದಕ್ಕೆ ಹೋಗ್ತಾರೆ, ನಾನ್ ಬಿಡಲ್ಲ, ಅವ್ರಂದ್ರೆ ಬಿಡಿ, ಅವ್ರು ಅವ್ರದ್ದೇನೇನೋ ನೋಡ್ಕೊಂಡು ಸುಮ್ನಾಗಿರ್ಬೋದು, ನಾನ್ ಸುಮ್ನಾಗಲ್ಲ, ಹಾಗೆ ಹೀಗೆ ಅಂತ ಅಂತ ಇದಾರಲ್ಲ. ಅದಂತ ಇರೋದು ಅಂದ್ರೆ ಅವ್ರಿಗೆ ಸಪೋರ್ಟಿಗೆ ಯಾರು ನಿಂತ್ಕೊಂತ ಇಲ್ಲ ಅನ್ನೋ ಉದ್ದೇಶಕ್ಕೆ ಇವ್ರನ್ನೆಲ್ಲ ಸೇರಿಸ್ಕೊಳ್ಳೋಣ ಅಂತ ಈ ತರ ಹೇಳ್ತಾ ಇದಾರ, ಅಥವಾ ಏನದು ಏನಿರ್ಬೋದು?
ಸ್ವಾಮಿ ಅವರು ಎಲ್ಲಾರು ಸೇರ್ಸ್ಕೊಂಡ್ಬೇಕಾರೆ ಏನಾರು ಮಾಡಿ ವಿಷಯನಿಲ್ಲ. ಅವ್ರಿಗೆ ಸಾಕ್ಷಿ ಏನಿದೆ ಅದನ್ನ ಕ್ಲಿಯರ್ ಆಗಿ ಏನೇ ರಿಯಲ್ ಆಗಿ ತೋರಿಸ್ಬಿಡಿ.
ಹ್ಮ್
ಈ ತರ ಅಭಿಮಾನಿಗಳು ಈ ತರ ಮಾಡಿದ್ದಾರೆ, darshan ಅಭಿಮಾನಿ ಹೆಸರುಗಳು ಈ ತರ ಬಂದು ನನಗೆ ಟಾರ್ಚರ್ ಕೊಡ್ತಾ ಇದಾರೆ ತಂದು ತೋರಿಸಿ.
ಹ್ಮ್
ನೀವು ಕಾನೂನು ಮುಖಾಂತರ ಏನ್ ಕೆಲಸ ಏನಾದ್ರು ಮಾಡಿಸಿ, ಬೇಜಾರೇನಿಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಯಾರೇ ಆದ್ರೂ ಆಗ್ಲಿ ಅಷ್ಟೇ, ತಪ್ಪು ಮಾಡಿ ಶಿಕ್ಷೆ ಆಗುತ್ತೆ. ಇವಾಗ ಸುಮ್ಮನೆ ಅವ್ರ ಹೆಸರು ಇವ್ರ ಹೆಸರು ಇಷ್ಟಿಸ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು 3-4 ಒಂದ್ ಹತ್ತತ್ರ 6 ತಿಂಗಳವರೆಗೂ ನಮ್ಮ ಬಾಸ್ ಹೆಸರು ಚೆನ್ನಾಗಿ ಬಳಸ್ಕೊಂಡಾರೆ ಎಲ್ಲಾರು. ಬಳಸ್ಕೊಂಡು ಏನ್ ತೊಂದರೆ ಇಲ್ಲ. ಅಯ್ಯಪ್ಪ ನೆಮ್ಮದಿಯಾಗಿ ಇವಾಗ ಹಾಸ್ಪಿಟಲ್ ಇದ್ದಾರೆ. ಅವಾಗ್ಲೂ ಅಯ್ಯಪ್ಪ ಸ್ವಾಮಿ ಅವರು ಇಷ್ಟಿಸ್ಕೊಂಡು ಅವ್ರ ಜೊತೆನೆ ಇದ್ರು, ಅವ್ರ ತರನೇ ಸಪೋರ್ಟ್ ತರ ಮಾಡ್ತಿದ್ರು. ಈಗ ಹೊರಗಡೆ ಬಂದೇ ಇಟ್ಗೆ ಇಮಿಡಿಯೇಟ್ಲಿ ಒಂಥರ ಅವ್ರನ್ನೇ ಉಲ್ಟಾ ಹೋಗೋ ಬಾರೋ ಅವ್ರ ಹೆಸರು ಬೇಡ ಸರ್, ಯಾರ ಹೆಸರು ಯಾರು ಯೂಸ್ ಮಾಡ್ಕೊಳ್ಳೋದು ಬೇಡ ಸ್ವಾಮಿ. ಅವ್ರ ಪಾಡಿಗೆ ಅವ್ರಿದ್ರೆ ಸಾಕು, ಇವ್ರ ಪಾಡಿಗೆ ಅವ್ರು ಇದಾರೆ. ಈಗ ಜಗದೀಶ್ ಸರ್ ಹತ್ರ ಹೋಗಿ darshan ಹೋಗ್ಬಿಟ್ಟು ಹಿಂಗ್ ಮಾಡಿ ಅಂತ ಹೇಳ್ತಿದಾರೆ. ಇಲ್ಲ ಇವ್ರಾಗ ಅವ್ರ ಹತ್ರ ಮಾತಾಡ್ತಿದ್ದಾರೆ, ಏನು ಇಲ್ಲ. ಇವ್ರ ಪಾಡಿಗೆ ಇವರೇ ವಿಡಿಯೋ ಮಾಡ್ಕೊತಾ ಇದಾರೆ, ಇವ್ರ ಪಾಡಿಗೆ ಇವರೇ ಮಾತಾಡ್ತಾ ಇದಾರೆ. ಮಾತಾಡ್ಲಿ, ಅವ್ರು ದೊಡ್ಡವರು, ನಾವೇನು ಮಾತಾಡಕ್ಕಾಗಲ್ಲ ಅವ್ರ ಬಗ್ಗೆ. ಚೆನ್ನಾಗಿದೆ ಅಷ್ಟೇ.
ಓಕೆ ಸ್ವಾಮೀಜಿಗಳೇ. ಮತ್ತೆ ಇನ್ನೊಂದು ಹೇಳಿಕೆಗಳನ್ನ ಕೊಡ್ತಾರೆ, ಅಂದ್ರೆ ಇದಕ್ಕೆ darshan ಹೇಳ್ ಮಾಡಿಸ್ತಾ ಇದ್ದಾನೆ ಅನ್ನೋ ಒಂದು
ಸ್ವಾಮಿ ಅದನ್ನ ಸಾಕ್ಷಿ ಸಮೇತ ಅವರೇ ಕಂಡಿಡ್ಲಿ ಸ್ವಾಮಿ. ಮಂತೆಯಿಂದ ಸ್ವಾಮಿಗಳು ಜೈಲಿಗೆ ಹಾಕಿ ಬೇಕಾರೆ ತೊಂದ್ರೆ ಇಲ್ಲ. ಅನ್ಸಿಗ ಅವ್ರು ಇವರೇ ಹೇಳ್ ಮಾಡ್ಸಿದಾರೆ ಅಂತ ಹೇಳ್ತಿದಾರಲ್ಲ, ಅದನ್ನ ಇವ್ರು ಹೋಗ್ಬಿಟ್ಟು ಜೈಲಿಗೆ ಬೇಕಾದ್ರೆ ಹಾಕ್ಸಿ ಮಂತೆ darshan ಸ್ವಾಮಿ ಹೇಳ್ ಮಾಡ್ಸಿದ್ದಾರೆ ಹೆಂಗೆ ಅಭಿಮಾನಿಗಳಿಗೆ ಅಂತ ಪ್ರೂವ್ ಮಾಡ್ಲಿ, ಪ್ರೂಫ್ ಸಮೇತ ಬೇಕಾದ್ರೆ ಅವ್ರು ಕೊಡ್ಲಿ, ತೊಂದ್ರೆ ಇಲ್ಲ.
ಪ್ರೂವ್ ಮಾಡಿ
ಇನ್ನೊಂದ್ ಕಡೆ dboss dboss ಅನ್ನಲ್ಲ ನಾನು, dboss ಅನ್ಬೇಕು ಅನ್ನೋ ರೀತಿ.
ಏನು ಅನ್ಬೇಕು
ಸ್ವಾಮಿ ನಾವು ಅನ್ಯ ಅಂತ ಯಾರು ಹೇಳಿಲ್ಲ ಅವ್ರನ್ನ. ಡಿ ಬಾಸ್ ನಾ ಅನ್ಯ ಅಂತ ಜಗದೀಶ್ ಸ್ವಾಮಿ ಈಗ ನಿಮ್ಗೆ ಆಗ್ಲಿ ಸ್ವಾಮಿ, ನಾವು ಡಿ ಬಾಸ್ ಅನ್ಯ ಅಂತ ಹೇಳಕ್ಕಾಗುತ್ತಾ? ನಿಮ್ ಪ್ರೀತಿ ನಿಮ್ಮ ಅಭಿಮಾನಕ್ಕಿದ್ರೆ ಮಾತ್ರ ಅಂತೀರಾ.
ನಮ್ ಹೌದು.
ನಮ್ ಪ್ರೀತಿ ನಮ್ಮ ಅಭಿಮಾನ ಅದಕ್ಕೆ ನಾವ್ ಹಂಗ ಅಂತೀವಿ. ಡಿ ಬಾಸ್ ಅಂತ ಅಂತೀವೋ ಇಲ್ಲ darshan ಅಂತೀವೋ ಅದನ್ನ ಅವ್ರು ಪ್ರಶ್ನೆ ಮಾಡಂಗೇ ಇಲ್ಲ. ಅವ್ರ ಇಷ್ಟ ಅದು. ಈಗ ಅದು ನಾವು ಅಭಿಮಾನಿಗಳಾಗಿ ನಮ್ಮ ಬಾಸ್ನ ನಾವು ದೇವರು ಅಂತೀವಿ, ಅವ್ರಿಗೆ ನಮ್ಮ ಇಷ್ಟ ಅದು. ಅವ್ರು ಡಿ ಬಾಸ್ ಅನ್ಕೊಳ್ಳಿ, ಯಾರೇನಾರು ಅನ್ಕೊಳ್ಳಿ, ನಾವೇನು ಮಾಡಕ್
ಇಲ್ಲ, ಎಲ್ಲ ದುಡ್ಡು ಕೊಟ್ಟು ಈ ತರ ಮಾಡಿಸ್ತಾರೆ ಅಂದ್ರೆ ನಿಮ್ಗೂ ಕೊಟ್ಟಿದಾರ ಅಂತ.
ಸ್ವಾಮಿ ಶರಣ. ನಾವು ನಮ್ಗೆ ದುಡ್ಡು ಕೊಟ್ಟಿದ್ರೆ ನಾವ್ ಯಾಕೆ ಆಟ ಆಡ್ತೀವಿ? ಅವ್ರು ಇವತ್ತವರೆಗೂ ಸ್ವಾಮಿ ಅಭಿಮಾನಿಗಳ ಸ್ವಾಮಿಗಳನ್ನ ದುರುಪಯೋಗ ಯಾವತ್ತೂ ಮಾಡ್ಕೊಂಡಿಲ್ಲ ಸ್ವಾಮಿ. ಬೇಕಾದ್ರೆ ಗಾಡಿಲಿ ಹೋಗ್ಬೇಕಾದ್ರೆ ನಾವು ಅರ್ಧ ದಿವಸ ಹೋಗಿ ಬೈಕ್ ಕಳ್ಸಿದ್ರೆ ಫಸ್ಟ್ ಅಪ್ಪ ಅಮ್ಮ ನೋಡ್ಕೊಳ್ಳಿ, ಮನೇಲಿ ಹೆಂಡತಿ ಮಕ್ಕಳು ನೋಡ್ಕೊಳ್ಳಿ, ಆಮೇಲೆ ನಾನು, ಆಮೇಲೆ ಈ ಅಭಿಮಾನ ಎಲ್ಲ. ಫಸ್ಟ್ ನಿಮ್ಮನೆ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದೀವಿ. ಅದಕ್ಕೋಸ್ಕರ ಯಾವತ್ತು ತಪ್ಪು ಮಾಡಕ್ ಹೋದ್ರೆ ಅಂತ ಹೇಳಿದ್ರ ನಾವು ಕಣ್ಣಾರೆ ನೋಡಿದೀವಿ, ಎಷ್ಟೋ ಸರಿ ಕೇಳಿದೀವಿ. ಇದ್ರ ಬಗ್ಗೆ ನಾವು ಇನ್ ಎರಡು ಮಾತು.
ಇನ್ನೊಂದ್ ಕಡೆ ಜಗದೀಶ್ ಅವ್ರು ಹೇಳ್ತಾರೆ darshan ಅವರು ಕರ್ನಾಟಕದವರೇ ಅಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಾರೆ.
ಅವರು ಹುಟ್ಟಿರೋದು ಎಲ್ಲಿ ಅಂತ ಜಿ ಕನ್ನಡದಲ್ಲಿ ಒಂದು ವೀಕೆಂಡ್ ಅವಾಗ್ಲೇ ಗೊತ್ತಾಗಿದೆ. ಅದ್ರ ಬಗ್ಗೆ ಇಡೀ ಕರ್ನಾಟಕನೇ ಗೊತ್ತಿರೋದು. ಇವ್ರು ಇವಾಗ ಬಂದು ಹೇಳಿದ್ರು ಅಂತ ನಾವ್ ಏನ್ ಹೇಳೋಕ್ಕಾಗುತ್ತೆ?
ಓಕೆ, ಸ್ವಲ್ಪ ಸ್ವಲ್ಪ ಮುಂದೆ ತಗೊಳ್ಳಿ, ಅವರು ಮುಂದೆ ತಗೊಳ್ಳಿ.